ಬೀಳಲ್ಲ, ಖರ್ಚು ಕಡಿಮೆ ಆಗ್ತದೆ. ಅದಕ್ಕಾಗಿ ಇವು ಎರಡು. ಮೂರನೇದು, ಇಲ್ಲಿ ನಮ್ಮ ವಿಶ್ವವಿದ್ಯಾಲಯ ಇದೆ. ಮೊನ್ನೆ ನೀವು ಒಳ್ಳೆ ಕೆಲಸ ಮಾಡಿದ್ರಿ. ಯಾಕಂದರೆ ಎಜುಕೇಷನ್, ಹೆಲ್ತು ಇದು ಭಾಳ ಇಂಪಾರ್ಟೆಂಟ್. ಈ ಹೆಲ್ತು ಮತ್ತು ಎಜುಕೇಷನ್ಗೆ ನಾವು ಒತ್ತು ಕೊಡಬೇಕು. ಮತ್ತು ನೀವು ಸಾಕಷ್ಟು ಎಜುಕೇಷನ್ಗಳಿಗೆ ಸಹಾಯ ಮಾಡಿದ್ರಿ. ಇಲ್ಲಿ ನಮ್ಮ ವಿಶ್ವವಿದ್ಯಾಲಯ ಏನಿದೆ, ಗುಲ್ಬರ್ಗ ವಿಶ್ವವಿದ್ಯಾಲಯ, ಬಹಳ ಅತಿ ಹಿಂದುಳಿದಂಥ ಯೂನಿವರ್ಸಿಟಿ ಆಗಿದೆ. ಅದರಲ್ಲಿ ಪ್ರೊಫೆಸರ್ಗಳಿಲ್ಲ, ಹೊಸ ಕೋರ್ಸ್ಗಳಿಲ್ಲ, ಹೊಸ ಯಾವುದೇ ಒಂದು ಸಂಶೋಧನೆ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ಆಮೇಲೆ ಬಿಲ್ಡಿಂಗ್ಗಳು ಕೂಡ ಎಲ್ಲ ಕುಸಿದು ಬೀಳ್ತಾ ಇವೆ. ಅನೇಕ ಬಿಲ್ಡಿಂಗ್ಗಳನ್ನ ನೋಡಿದ್ದೇನೆ, ಅದಕ್ಕೆ ಬಣ್ಣ ಇಲ್ಲ, ಸುಣ್ಣ ಇಲ್ಲ, ಏನೂ ಇಲ್ಲ. ಸೊ ಹೇಗೆ ನೀವು ಮೈಸೂರಿಗೆ ಧಾರಾಳವಾಗಿ ಸುಮಾರು ಒಂದು ಮುನ್ನೂರು ಕೋಟಿ ಎಷ್ಟೋ ಕೊಟ್ಟರೆ ಕಾಣ್ತದೆ ಅದಕ್ಕೆ. ನಿಮ್ಮ ಮೈಸೂರಿಗೆ ಮುನ್ನೂರು ಕೋಟಿ ಕೊಟ್ಟರೆ ಕಾಣ್ತದೆ. ನೂರು ಕೋಟಿ, ಸರಿ, ನೂರು ಕೋಟಿ ನೂರು ಕೋಟಿ ಇರಲಿ, ಏನು ಇರಲಿ, ಬಟ್ ಮಾಡಿದ್ದು ಒಳ್ಳೇದೇ. ಯಾಕಂದ್ರೆ ಎಲ್ಲ ಭಾಗದಿಂದ ಜನ ಓದ್ತಾರೆ. ಇಲ್ಲೇನಾಗಿದೆ, ಈ ವಿಶ್ವವಿದ್ಯಾಲಯದಲ್ಲಿ ಎಕ್ಸ್ಪರ್ಟ್ಗಳ ಕೊರತೆ ಮತ್ತು ಭಾಳಷ್ಟು ಡಿಪಾರ್ಟ್ಮೆಂಟ್ನಲ್ಲಿ ಟೀಚರ್ಸ್ ಇರಲ್ಲ, ಒಳ್ಳೆ ಟೀಚರ್ಸು ಇಲ್ಲಿ ಬರಲ್ಲ. ಈಗ ಬರ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ. ಅದು ಸ್ವಲ್ಪ ನಮಗೆ ಏರ್ಪೋರ್ಟ್ ಒಂದಾಗಿತ್ತು, ಫ್ಲೈಟ್ಗಳು ಬರ್ತೀವಿ, ಈಗ ಅದನ್ನು ಬಂದಾಗ್ಬಿಟ್ಟಿದೆ. ಅದಕ್ಕಾಗಿ ಅದನ್ನು ನಾವು ಪ್ರಾರಂಭ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇವೆ. ನೀವು ಕೂಡ ಅದಕ್ಕೆ ಕೈ ಹಚ್ಚಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅದು ಒಂದು ಕೇಳ್ತೇನೆ. ಮತ್ತು ಯೂನಿವರ್ಸಿಟಿಗೆ ಸ್ವಲ್ಪ ಸಹಾಯ ಮಾಡಿ ಆ ಬಿಲ್ಡಿಂಗು ಅದು ಎಲ್ಲ ವ್ಯವಸ್ಥಿತವಾಗಿ, ವಿಶೇಷವಾಗಿ ನಮ್ಮ ಶಿಕ್ಷಕರಿಗೆ ಅಲ್ಲಿ ಪ್ರೊಫೆಸರ್ಗಳಿಗೆ ಅಪಾಯಿಂಟ್ ಮಾಡಿ ಈ ಭಾಗದ ಹುಡುಗರು ಬೇರೆ ಕಡೆ ಹೋಗೋದನ್ನು ತಪ್ತದೆ. ಎಕನಾಮಿಕ್ಸ್ ಆಗಲಿ, ಸೋಷಿಯಾಲಜಿ ಆಗಲಿ, ಕೆಮಿಸ್ಟ್ರಿ ಆಗಲಿ, ಫಿಸಿಕ್ಸ್ ಆಗಲಿ, ಬಯಾಲಜಿ ಆಗಲಿ, ಅನೇಕ ಕೋರ್ಸಸ್ಸು ಬೆಳಿಬೇಕು. ಆಮೇಲೆ ಹೆಚ್ಚಿನ ಕೋರ್ಸ್ಗಳು ಇಲ್ಲಿ ಇದ್ದರೆ ಸ್ಟೂಡೆಂಟು ಕೂಡ ಬರ್ತಾರೆ. ನಾವು ಅಲ್ಪ ಸ್ವಲ್ಪ ಮಾಡಿದ್ರೆ ಮತ್ತು ಇನ್ನೊಂದು ಕೋರ್ಸಿಗೆ ಬೇರೆ ಕಡೆ ಹೋಗಬೇಕು. ಮೊದಲೇ ಇದಕ್ಕೆ ಸ್ವಲ್ಪ ಹಿಂದುಳಿದ ಭಾಗ ಇರೋದ್ರಿಂದ ಕಲಬುರಗಿ ಅಂದ ಕೂಡಲೇ ಆ ನೌಕರಿನೂ ಕಡಿಮೆ ಸಿಗ್ತವೆ, ಯಾಕಂದರೆ ಮೆರಿಟ್ ಇರೋದಿಲ್ಲ ಅಂತ ಹೇಳಿ ಭಾಳಷ್ಟು ಜನ ಹೇಳಿಕೊಂಡು ಅವರಿಗೆ ರಿಜೆಕ್ಟ್ ಮಾಡ್ತಾರೆ. ಅದಕ್ಕಾಗಿ ಈ ಮೂರು ಕೆಲಸ, ಒಂದು ನಿಮಾನ್ಸ್ದು, ಎರಡನೆಯದು ಡಯಾಬ್ಯಾಟಾಲಜಿ ಒಂದು, ಮತ್ತು ಮೂರನೆಯದು ನಮ್ಮ ಇಲ್ಲಿನ ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಹೆಚ್ಚಿನ ಪೋಸ್ಟ್ಗಳನ್ನು ಸ್ಯಾಂಕ್ಷನ್ ಮಾಡಿ, ಹೆಚ್ಚಿನ ಡಿಪಾರ್ಟ್ಮೆಂಟ್ಗಳು ಸ್ಯಾಂಕ್ಷನ್ ಮಾಡಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ನಾನು ನಿಮಗೆ ಎಲ್ಲರ ವತಿಯಿಂದ ಕೇಳ್ತಾ ಇದ್ದೇನೆ.